ಹಾಯ್, ಹಲೋ, ನಮಸ್ತೆ. Shri Kannada YouTube ಚಾನಲ್ಗೆ ಸ್ವಾಗತ. ಟೀಚಿಂಗ್ ಹಾಗೂ ನಾನ್ ಟೀಚಿಂಗ್ ಹುದ್ದೆಗಳ ಭರ್ತಿಗೆ ERMS staff selection ಎಕ್ಸಾಮ್ಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಅದರಲ್ಲಿ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳ ಭರ್ತಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸೊ ಮಾದರಿ ವಸತಿ ಶಾಲೆಗಳಲ್ಲಿ ಈ ಹುದ್ದೆಗಳಿಗೆ ಖಾಲಿ ಇರುವಂತಹ ಹಲವಾರು ಹುದ್ದೆಗಳಿಗೆ ಅರ್ಜಿ ಕರೆದಿರುತ್ತಾರೆ. ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ESSE 2025 ಅಂದರೆ EMRS staff selection exam ಅಂತ. ಇದು ಸರ್ಕಾರದ ಬುಡಕಟ್ಟು ವ್ಯವಹಾರದ ಸಚಿವಾಲಯದ ಅಡಿಯಲ್ಲಿ ಬರುವಂಥದ್ದು. ದೇಶಾದ್ಯಂತ ಹಲವಾರು ಶಾಲೆಗಳಿವೆ. ಇದರ ಅಡಿಯಲ್ಲಿ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಹುದ್ದೆಗಳ ಅರ್ಜಿಗೆ ಆಹ್ವಾನವನ್ನು ನೀಡಿರುತ್ತಾರೆ. ಇದರಲ್ಲಿ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತೇನೆ. ಟೋಟಲ್ 635 ಹಾಸ್ಟೆಲ್ ವಾರ್ಡನ್ ಹುದ್ದೆಗಳು ಖಾಲಿಯಾಗಿದ್ದು, ಅದರಲ್ಲಿ 346 ಪುರುಷ ಅಭ್ಯರ್ಥಿಗಳಿಗೆ ಹಾಗೂ 289 ಮಹಿಳಾ ಅಭ್ಯರ್ಥಿಗಳಿಗೆ ಹುದ್ದೆಗಳು ಇರುತ್ತದೆ. ಇನ್ನು ಮಹಿಳಾ ಅಭ್ಯರ್ಥಿಗಳನ್ನು ನೋಡೋದಾದರೆ, ಒಟ್ಟು 289ರಲ್ಲಿ ಸಾಮಾನ್ಯರಿಗೆ 119 ಹುದ್ದೆಗಳು, EWS 28 ಹುದ್ದೆಗಳು, OBC 78 ಹುದ್ದೆಗಳು, SC 43 ಹುದ್ದೆಗಳು, ST 21 ಹುದ್ದೆಗಳು, ಅಂಗವಿಕಲರಿಗೆ ಟೋಟಲ್ 12 ಹುದ್ದೆಗಳು ಖಾಲಿ ಇರುತ್ತದೆ. ಆ್ಯಂಡ್ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಟೋಟಲ್ 28 ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ. ಹಾಸ್ಟೆಲ್ ವಾರ್ಡನ್ಗೆ ಸಂಬಂಧಪಟ್ಟಂತೆ ಪೇ ಸ್ಕೇಲ್ ನೋಡೋದಾದರೆ, 29,200ರಿಂದ 92,300ವರೆಗೂ ಇರುತ್ತದೆ. ಹಾಸ್ಟೆಲ್ ವಾರ್ಡನ್ ಸೆಲೆಕ್ಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ, bachelors of degree any subject ಅಂತ ಇದೆ. ಅಂದರೆ ಯಾವುದೇ ವಿಷಯದಲ್ಲಿ ಡಿಗ್ರಿ ಮಾಡಿರಬೇಕು. ಇನ್ನು ಸೆಲೆಕ್ಷನ್ ಮೆಥಡ್ ಹೇಗಿರುತ್ತೆ ಅಂದರೆ, tier 1 and tier 2 ಅಂತ ಇರುತ್ತೆ. ಟೈರ್ 1ನಲ್ಲಿ ಎಕ್ಸಾಮಿನೇಷನ್ ಇರುತ್ತೆ, OMR sheet ಇರುತ್ತೆ, ಅಂದರೆ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರುತ್ತೆ 100 ಮಾರ್ಕ್ಸ್ಗೆ. ಫಸ್ಟ್ ಪಾರ್ಟಲ್ಲಿ ಜನರಲ್ ಅವೇರ್ನೆಸ್ ಬಗ್ಗೆ ಇರುತ್ತೆ 10 ಮಾರ್ಕ್ಸ್ಗೆ. ಸೆಕೆಂಡ್ ಪಾರ್ಟಲ್ಲಿ ರೀಸನಿಂಗ್ ಎಬಿಲಿಟಿ 15 ಮಾರ್ಕ್ಸಿಗೆ ಇರುತ್ತೆ. ಥರ್ಡ್ ಪಾರ್ಟಲ್ಲಿ ನಾಲೆಜ್ ಆಫ್ ICT 15 ಮಾರ್ಕ್ಸಿಗೆ ಇರುತ್ತೆ. ಫೋರ್ತ್ ಪಾರ್ಟಲ್ಲಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇರುತ್ತೆ 30 ಮಾರ್ಕ್ಸ್ಗೆ. ಫಿಫ್ತ್ ಪಾರ್ಟಲ್ಲಿ language competency, central English, general Hindi ಇರುತ್ತೆ ಆ್ಯಂಡ್ ರೀಜನಲ್ ಲ್ಯಾಂಗ್ವೇಜಸ್ ಇರುತ್ತೆ. ಟೋಟಲ್ 30 ಮಾರ್ಕ್ಸಿಗಿರುತ್ತೆ. ಈ ಎಕ್ಸಾಮ್ ಡ್ಯೂರೇಷನ್ ಬಂದುಬಿಟ್ಟು 2 ಅವರ್ಸ್ ಕೊಡ್ತಾರೆ. ಟೋಟಲ್ 100 ಮಾರ್ಕ್ಸಿಗಿರುತ್ತೆ. ಸೊ ಅದಾದಮೇಲೆ ಟೈರ್ 2 ಎಕ್ಸಾಮ್ ಇರುತ್ತೆ. ಅಂದರೆ 1:10 ಪ್ರಕಾರವಾಗಿ ಎಕ್ಸಾಮಿನೇಷನ್ ತೆಗೆದುಕೊಳ್ಳಲಾಗುತ್ತೆ. ಇದು ಸಬ್ಜೆಕ್ಟ್ ಸ್ಪೆಸಿಫೈಡ್ ಸಿಲೆಬಸ್ ಇರುವಂಥದ್ದು. ಇದರಲ್ಲಿ ಟೋಟಲ್ 100 ಅಂಕಗಳು ಇರುವಂಥದ್ದು. ಇದರಲ್ಲಿ objective and descriptive type of questions ಇರುತ್ತೆ. So tier 1 examination details complete ಆಯಿತು. ಇವಾಗ ಟೈರ್ 2 ಎಕ್ಸಾಮಿನೇಷನ್ ಡೀಟೇಲ್ಸ್ ನೋಡೋದಾದರೆ, ಟೈರ್ 1 ಎಕ್ಸಾಮಿನೇಷನ್ ಅಂಕದ ಆಧಾರದ ಮೇಲೆ ಈ ಒಂದು ಮೆರಿಟ್ ಲಿಸ್ಟನ್ನು ತಯಾರು ಮಾಡಲಾಗುತ್ತೆ. ನೀವು ಅರ್ಜಿಯನ್ನು 23 October 2025 ಒಳಗಡೆ ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಅಂದರೆ ಈ ತಿಂಗಳು 23ರವರೆಗೆ ಟೈಮ್ ಇರುತ್ತೆ. ಇದು ಆನ್ಲೈನ್ ಮೂಲಕ ಅರ್ಜಿಯನ್ನು EMRSನ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಆನ್ಲೈನ್ ಥ್ರೂ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಈ ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.